ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಅಖಿಲ ಭಾರತ ವೀರಶೈವ ಮಹಾಸಭಾದ ಕೂಡ್ಲಿಗಿ ತಾಲೂಕು ಘಟಕದ ಅಧ್ಯಕ್ಷರಾಗಿ ಪಟ್ಟಣದ ಜಿ ಸುನೀಲ್ ಪಾಟೀಲ್ ಅವಿರೋಧವಾಗಿ ಆಯ್ಕೆಯಾಗಿದ್ದು, ಇವರೊಂದಿಗೆ 13 ಜನ ಪುರುಷರು ಹಾಗೂ 7 ಜನ ಮಹಿಳೆಯರು ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಎಸ್ವಿ ಸಿದ್ದಾರಾಧ್ಯ ತಿಳಿಸಿದ್ದಾರೆ. ಅಧ್ಯಕ್ಷ ಸ್ಥಾನ ಸೇರಿದಂತೆ ಎಲ್ಲ ಕಾರ್ಯಕಾರಿ ಸದಸ್ಯ ಸ್ಥಾನಗಳಿಗೆ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಎಲ್ಲರೂ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ತಿಳಿಸಿದರು.
ನಿಜವಾಗ್ಲೂ ಅದೊಂದು ಶುಭ ಸಂದರ್ಭ. ಅದು ಆ ಗಳಿಗೆ ಏನಾದರೂ ಒಂದು ಉತ್ತಮ ಕಾರ್ಯ ಮಾಡಲಿಕ್ಕೆ ಎಲ್ಲರೂ ಕೂಡಿದ್ರೆ ಸಾರ್ಥಕವಾದಂಥ ಕೆಲಸ ಮಾಡಲಿಕ್ಕೆ ಸಾಧ್ಯತೆ ಆಗ್ತದೆ ಅಂತೇಳಿ ಗೌಡರ ನೇತೃತ್ವದಲ್ಲಿ ಹಾಗೆ ಹಿರಿಯ ಮುಖಂಡರ ನೇತೃತ್ವದಲ್ಲಿ ಅವತ್ತು ಸಭೆ ಕರೆದ್ರು. ಎಷ್ಟು ಚೆನ್ನಾಗಿತ್ತು ಅಂದರೆ ಆ ಸಭೆಯನ್ನು ವರ್ಣನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಬಹಳ ಪ್ರೀತಿಪೂರ್ವಕವಾಗಿ ಒಬ್ಬರನ್ನ ಅಧ್ಯಕ್ಷರಾಗಿ ನೇರವಾಗಿ ಆಯ್ಕೆ ಮಾಡಿದ್ರು. ಸುನಿಲ್ ಗೌಡ್ರ ಅದಕ್ಕೆ ರೂವಾರಿಗಳು ಅಂದ್ರೆ, ಯಾಕಂದ್ರೆ ನಾನು ಅವರೇ ಹೇಳಿದ್ರು, ನಾನು ಅವಿರೋಧವಾಗಿ ಆಯ್ಕೆ ಆದ್ರೆ ನನಗೆ ಇರಲಿ ಅಂತ. ಅದು ನೋಡ್ರಿ, ಅದು ಅವ್ರ ಬಾಯಲ್ಲೇ ಬಂತು, ಅವಿರೋಧವಾಗಿ ಆಯ್ಕೆ ಆದ್ರೆ ನನಗಿರಲಿ, ಎಲೆಕ್ಷನ್ ನಡೆದ್ರೆ ನನಗೆ ಬೇಡ ಅಂತ. ಅದು ಅದೇ ರೀತಿಯಾಗಿ ಆಯಿತು. ಚುನಾವಣೆ ನಾಮಪತ್ರಗಳು ಕೊಟ್ಟರು. ನಾಮಪತ್ರಗಳು ಸಲ್ಲಿಸುವಾಗ ಇನ್ನೇನು ಇನ್ನು 5 ನಿಮಿಷ ಇದೆ, 5 ನಿಮಿಷ ಇದೆ. ಮೂವರು ಬಂದರು, ಸಾರಿ 4 ಜನ ಬಂದರು, ನಿಂಬಳಿಗೆರೆ ಮತ್ತು ರಾಂಪುರದಿಂದ. ನಾನು ಹೆಂಗೆ ಮಾಡಬೇಕು, ಇನ್ನು 5 ನಿಮಿಷ ನಾನು ಊಟಕ್ಕೆ ಹೋಗಿ ಬಂದೆ, 4 ಜನ ಹೊರಗೆ ನಿಂತ್ಕೊಂಡಿದ್ರು. ಅವರು 4 ಜನನೂ ನಾಮಿನೇಷನ್ ಮಾಡ್ತೀವಿ ಅಂತ. ನನಗೂ ಒಂದು ರೀತಿಯಿಂದ, ಏಕೆಂದರೆ ನಿನ್ನೆ ಬೇರೆ ಆಯ್ಕೆ ಹಾಕಿದ್ರೆ ಎಲ್ಲ ಅವಿರೋಧವಾಗಿ ಆಯ್ಕೆ ಆಗಿಬಿಟ್ರೆ ಮತ್ತೆ 4 ಜನ ಮಾಡ್ತೀವಿ ಅಂತಾರಲ್ಲಪ್ಪ, ಇದೇನು ಕತೆ ಅಂತ. ಬಹುಶಃ ಅವರು 4 ಜನ ಚುನಾವಣೆಗೆ ನಿರ್ಧಾರವಾಗಿ ಬಂದಿದ್ರು ಅನ್ಸುತ್ತೆ ನನಗೆ ನೋಡಿದರೆ. ಆದರೆ ನೆಕ್ಸ್ಟು ಅವರಿಗೆ ಸ್ವಲ್ಪ ಕನ್ವಿನ್ಸ್ ಮಾಡಿ, ಯಾಕಂದರೆ ಅವರೆಲ್ಲ ಕೊಟ್ಟೂರು ತಾಲೂಕಿಗೆ ಸೇರ್ತಕ್ಕಂಥದ್ದು. ಇನ್ನು 15 ದಿನ ತಿಂಗಳೊಳಗೆ ಕೊಟ್ಟೂರು ತಾಲೂಕಿನ ಘಟಕ ಕೂಡ ಪ್ರಾರಂಭ ಆಗ್ತದೆ. ಸರ್ ನೀವು ಅಲ್ಲಿ ಮಾಡಿದರೆ ಚಲೋ ಇತ್ತು ಅಂತ ಹೇಳಿದಾಗ ಅವ್ರು ಯಾರು ಕೂಡ.
ಅಖಿಲ ಭಾರತ ವೀರಶೈವ ಮಹಾಸಭಾ ಕೂಡ್ಲಿಗಿ ತಾಲೂಕು, ವಿಜಯನಗರ ಜಿಲ್ಲೆ ಎಲ್ಲ ಪದಾಧಿಕಾರಿಗಳು ಹಾಗೂ ನಿಕಟಪೂರ್ವ ಅಧ್ಯಕ್ಷರಾದ ಟಿ.ಜಿ. ನಾಗರಾಜ್ ಗೌಡರು ಹಾಗೂ ಚುನಾವಣಾಧಿಕಾರಿಗಳಾದಂಥ ಸಿದ್ದಾರಾಧ್ಯ ಸರ್, ನೌಕರರ ಸಂಘದ ಅಧ್ಯಕ್ಷರಾದಂಥ ಶಿವರಾಜ್ ಪಾಲ್ತೂರ್ ಸರ್ ಅವರೇ ಹಾಗೂ ಗುರುಸಿದ್ದನ್ ಗೌಡ್ರೆ ಹಾಗೂ ಗೋಣಿಕಲ್ ರಾಜಣ್ಣನವರೇ ಹಾಗೂ ನನ್ನ ಎಲ್ಲ ಕೂಡ್ಲಿಗಿ ತಾಲೂಕು ಅಖಿಲ ಭಾರತ ವೀರಶೈವ ಮಹಾಸಭಾ ಸಂಘದ ನೂತನ ಪದಾಧಿಕಾರಿಗಳೇ, ಎಲ್ಲರಿಗೂ ಶರಣ ಶರಣಾರ್ಥಿ.
ಮೊನ್ನೆ ನಡೆದಂಥ ಸಭೆಯಲ್ಲಿ ಅವಿರೋಧವಾಗಿ ಆಯ್ಕೆ ಮಾಡಿರ್ತಕ್ಕಂಥ ಎಲ್ಲ ನನ್ನ ಹಿರಿಯ ಮತ್ತು ತಾಲೂಕಿನ ಎಲ್ಲ ಮುಖಂಡರಿಗೂ ಈ ಮೂಲಕ ಧನ್ಯವಾದಗಳನ್ನು ಸಲ್ಲಿಸಲು ಇಷ್ಟಪಡ್ತೇನೆ. ಕಾರಣ, ಅವತ್ತಿನ ಸಭೆ ಏನು ಯಾವ ರೀತಿ ಇರುತ್ತೆ ಅಂತ ನೋಡಕ್ಕೆ ಬಂದಿರತಕ್ಕಂಥ ನನಗೆ ಅಧ್ಯಕ್ಷನ ಪಟ್ಟ ಕಟ್ಟಿ ತುಂಬ ದೊಡ್ಡ ಮಟ್ಟದ ಜವಾಬ್ದಾರಿ ಕೊಟ್ಟು ತಾಲೂಕಿನ ಸಮಾಜ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದನ್ನು
ಸಂಪರ್ಕಿಸಿದಾಗ ಅವಿರೋಧವಾಗಿ ಆಯ್ಕೆ ಆಗಿದ್ದರೆ ಇವತ್ತೇ ಮಾಡಬೇಕು, ಚುನಾವಣೆ ನಡೆದು 21ನೇ ತಾರೀಕು ಮಾಡಬೇಕು ಅಂತಂದ್ರೆ ನನಗೆ ಒಂದು ಗೈಡ್ಲೈನ್ಸ್ ಬಂತು. ಆ ನಿಟ್ಟಿನಲ್ಲಿ ತಮಗೆ ಅತಿ ಶೀಘ್ರದಲ್ಲಿ 4, 3:30ಗೆ ನಾನು ನಿಮಗೆ ತಿಳಿಸ್ಕೊಟ್ಟೆ. 3 ಗಂಟೆಗೆ ನನಗೆ ಸಮಯ ಮುಗೀತು. 3:30ಯಿಂದ ಸ್ಟಾರ್ಟ್ ಮಾಡಿದೆ. 5 ಗಂಟೆಗೆ ತಾವೆಲ್ಲರೂ ಬಂದಿದ್ದೀರಿ. ನನ್ನ ಕರೆಗೆ ಹೋಗ್ಬಿಟ್ಟು ತಾವು ಎಲ್ಲರೂ ಕೂಡ ಬಂದಿದ್ದಕ್ಕೆ ನನಗೆ ಮೊಟ್ಟ ಮೊದಲೇ ನಿಮಗೆಲ್ಲರಿಗೂ ಶರಣ ಶರಣಾರ್ಥಿಗಳನ್ನು ಹೇಳ್ತಾ, ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥ ಅಭ್ಯರ್ಥಿಗಳ ಹೆಸರನ್ನು ಹೇಳ್ತೇನೆ. ನಂತರ ನಾವು ಚುನಾವಣೆಗೆ ಕೊಟ್ಟಂಥ ಈ ಒಂದು ಮಹಾಸಭಾ ಚುನಾವಣೆಗೆ ದೃಢೀಕರಣ ಪ್ರಮಾಣ ಪತ್ರವನ್ನು ಕೊಟ್ಟಿದ್ದಾರೆ, ಅದನ್ನು ಕೊಡ್ತಾ ಇದ್ದೀನಿ. ತಾವು ಸ್ವೀಕೃತಿ ಮಾಡಿ ನಿಮ್ಮ ನಿಮ್ಮ ಪಾಲಿನ ಕರ್ತವ್ಯಗಳನ್ನು ಚಾಚೂ ತಪ್ಪದೆ ಮಾಡಿ ಈ ಸಂಘ ಅಥವಾ ಸಮಾಜದ ಉದ್ಧಾರಕ್ಕೆ ತಾವೆಲ್ಲರೂ ಶ್ರಮಿಸಬೇಕು ಅಂತಂದೇಳಿ ಹೇಳ್ತಾ ಈ ಒಂದು ಫಲಿತಾಂಶವನ್ನು ಘೋಷಣೆ ಮಾಡ್ತೇನೆ. ಈಗ ಮೊದಲನೇದಾಗಿ ಅವಿರೋಧವಾಗಿ ಆಯ್ಕೆ ಇರುವ ಅಭ್ಯರ್ಥಿ ಹೆಸರು, ಅಧ್ಯಕ್ಷರಾಗಿ ಶ್ರೀ ಜಿ ಸುನಿಲ್ ಪಾಟೀಲ್ ಇವರಿಗೆ ನಮ್ಮ ಪರವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಎರಡನೇದಾಗಿ ಅವಿರೋಧವಾಗಿ ಆಯ್ಕಿರ್ತಕ್ಕಂಥ ಕಾರ್ಯಕಾರಿ ಸಮಿತಿ ಮಹಿಳಾ ಅಭ್ಯರ್ಥಿಗಳು, ಒಂದನೇದಾಗಿ ಶ್ರೀಮತಿ KHM Shailaja ಅವರು, ಅವರಿಗೆ ನಮ್ಮ ಸಮಾಜದ ಪರವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು. ಶ್ರೀಮತಿ ಎ ಸುಮಂಗಳ ಅವರು ಗೈರು ಹಾಜರಿದ್ದಾರೆ, ಅವರಿಗೆ ಈ ಅಭಿನಂದನೆಗಳು ಸಲ್ಲಿಸುತ್ತಿದ್ದೇನೆ.
ಸಾರಿ ಎಬ್ಬಿಸ್ರಿ ಅವ್ರ ಪರವಾಗಿ.
ಆನಂತರ ಶ್ರೀಮತಿ KHM Annapurna ದೇವಿ ಅವರು, ಇವರು ಕೂಡ ಮಹಿಳಾ ಕಾರ್ಯಕಾರಿ ಸಮಿತಿಗೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ, ಅವರಿಗೆ ಧನ್ಯವಾದಗಳು, ಅಭಿನಂದನೆಗಳು. ಶ್ರೀಮತಿ ಮಂಜುಳಾ ಟಿ ಇವರು ಕೂಡ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ, ಅವರಿಗೆ ನಮ್ಮ ಪರವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು. ಶ್ರೀಮತಿ ಬಿ ಅಂಬಿಕಾ ಇವರು ಕೂಡ ಅಭಿನಂದನೆಗಳು. ಶ್ರೀಮತಿ ಎಸ್ ವೀರಮ್ಮ ಇವರು ಬಂದಿಲ್ಲ, ಅನಿವಾರ್ಯ ಕಾರಣಗಳಿಂದ ಏನೋ ಆಕ್ಸಿಡೆಂಟ್ ಆಗಿದೆ ಅಂತ ಅವರು ಇಲ್ಲ, ಅಲ್ಲಿ ಹೋಗಿದ್ದಾರೆ, ನಾಳೆ ಬರ್ತೀವಿ ಅಂತ ಹೇಳಿದ್ದಾರೆ. ಶ್ರೀಮತಿ ಪ್ರತಿಭಾ ಇವರು ಕೂಡ ಹಾಜರಿದ್ದಾರೆ, ಅವರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇನ್ನು ಇಲ್ಲಿಗೆ 7 ಜನ ಮಹಿಳಾ ಸದಸ್ಯರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ನಂತರ ಸಾಮಾನ್ಯ ಕಾರ್ಯಕಾರಿ ಸಮಿತಿಯ ಸಾಮಾನ್ಯ ಸದಸ್ಯರಾಗಿ ಶ್ರೀ ಎಂ ಮಂಜುನಾಥ್ ಇವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಶ್ರೀ ಶೆಟ್ರು ಬಸವರಾಜ್ ಇವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಶ್ರೀ ಜೆ ಬಸವರಾಜ್ ಇವರು ಕೂಡ ಅಭಿನಂದನೆಗಳು. ಶ್ರೀ ಎಂ ಮರುಳಸಿದ್ದಪ್ಪ ಇವರು ಬಂದಿಲ್ಲ. ಶ್ರೀ KS Veeresh ಇವರಿಗೂ ಕೂಡ ಅಭಿನಂದನೆಗಳು. ಶ್ರೀ ಪಿ ಜಯರಾಜ್ ಅವರು ಬಂದಿಲ್ಲ. ಶ್ರೀ ಸೋಮನಗೌಡ ಜಿ ಅವರಿಗೂ ಅಭಿನಂದನೆಗಳು. ಶ್ರೀ I Mahendra Kumar.
ಅತ್ಯಾಪ್ತರು ಇರ್ತಾರೆ, ನಾಗರಾಜ್ ಗೌಡರಾಗಲಿ, ಗುರುಸಿದ್ದಗೌಡರಾಗಲಿ, ಅಣ್ಣವರಾಗಲಿ, ಒಂದು ಸೈಟ್ ಒಂದು ತಗೊಂಡು ಮುಂದಿನ ವರ್ಷನೇ ಈ ಒಂದು ಕಟ್ಟಡ ಚಾಲನೆ ನೀಡಲಿ ಆಗಲಿ ಅಂತೇಳಿ ನಂದು ಒಂದು ಅಭಿಪ್ರಾಯ ಇದೆ. ಆ ಒಂದು ಕಟ್ಟಡಕ್ಕೆ ಮೊದಲನೇ ದೇಣಿಗೆಯಾಗಿ ನಾನೇ ಬರೀತೀನಿ ಫಸ್ಟ್, ಅದನ್ನು ಕೂಡ ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೇನೆ.
ವಿಜಯನಗರ ಜಿಲ್ಲೆಯ ಕಾರ್ಯಕಾರಿ ಸಮಿತಿ ಸದಸ್ಯರಾದಂಥ ಶ್ರೀ ರಾಜುಗೌಡ ಅವರು ಅತ್ಯುತ್ತಮವಾದ ಒಂದು ಸಲಹೆಯನ್ನು ಕೊಟ್ಟರು. ನಮ್ಮ ಒಂದು ಸ್ವತಃ ಕಟ್ಟಡ ಆಗಬೇಕು, ವೀರಶೈವ ಮಹಾಸಭಾದ ಒಂದು ಕಟ್ಟಡ ಆಗಬೇಕು. ಅವರು ಸಲಹೆಯನ್ನು ಸ್ವೀಕರಿಸೋಣ. ಆ ಸಲಹೆಯನ್ನು ಸ್ವೀಕರಿಸಿ ಮುಂದಿನ ದಿನಗಳಲ್ಲಿ ಇದರ ಸಂಪೂರ್ಣ ಜವಾಬ್ದಾರಿಯನ್ನ ಹೊಸದಾಗಿ ಆಯ್ಕೆಯಾಗಿರುವಂತಹ ಸಂತೋಷ್ ಪಾಟೀಲ್ ಅವರ ಹೆಗಲ ಮೇಲೆ ಹಾಕೋಣ, ಸಾರಿ, ಸುನೀಲ್ ಗೌಡ ಅವರ ಹೆಗಲ ಮೇಲೆ ಹಾಕೋಣ. ಅದಕ್ಕೆ ನಾವೆಲ್ಲ ಸಪೋರ್ಟ್ ಆಗಿರ್ತೀವಿ. ನಂತರ ಈಗ ಬಹಳ ಅಚ್ಚುಕಟ್ಟಾಗಿ ಚುನಾವಣೆ ನಡೆಸಿ ಎಲ್ಲರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದಂತಹ ಚುನಾವಣಾಧಿಕಾರಿಗಳು ಹಾಗೂ ಆತ್ಮೀಯ ಸ್ನೇಹಿತರಂತ ಶ್ರೀ ಸಿದ್ದರಾಜ್ ಸರ್ ಅವರು ಈ ಒಂದು ಚುನಾವಣೆ ಪ್ರಕ್ರಿಯೆ ಬಗ್ಗೆ ಎರಡು ಮಾತುಗಳನ್ನು ಆಡಬೇಕು ಅಂತ ಹೇಳಿ ಕೇಳ್ಕೊಳ್ತಾರೆ.
ಎಲ್ರಿಗೂ ನಮಸ್ಕಾರ. ಇಂಥ ಒಂದು ಶುಭ ಸಂಜೆಯ ಇಂಥ ಸಮಾರಂಭದಲ್ಲಿ ಆಸೀನರಾದಂಥ ಎಲ್ಲ ಹಿರಿಯರಿಗೆ ನನ್ನ ಶರಣ ಶರಣಾರ್ಥಿಗಳು. ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಹಾಲಿ ಮತ್ತು ಮಾಜಿ ಅಧ್ಯಕ್ಷರುಗಳೇ, ಹಾಗೆ ಹಿರಿಯರೇ, ನನ್ನ ನೆಚ್ಚಿನ ಸಹೋದರಿಯರೇ ಮತ್ತು ಸಹೋದರರೇ, ಬಹುಶಃ ಅಖಿಲ ಭಾರತ ವೀರಶೈವ ಮಹಾಸಭಾ ಎಲ್ಲರೂ ಹೇಳಿದಂತೆ ನಿಜವಾಗಲೂ ಕೂಡ ಒಂದು ಉತ್ತಮವಾದಂಥ ಸಮಾಜದ ಒಂದು ಸಂಘ.
ಇಲ್ಲಿ ನೋಡಿ, ನೋಡು.
ಈ ಸಂಘವನ್ನು ಬೆಳೆಸ್ಕೊಂಡು ಹೋಗ್ಲಿಕ್ಕೆ ನಾವು ನೀವೆಲ್ಲರೂ ಕೂಡ ಕಂಕಣಬದ್ಧರಾಗಿ ದುಡಿದ್ರೆ ಮಾತ್ರ ಈ ಸಂಘ ಮುಂದುವರಿತದೆ ಅಂತ ಹೇಳ್ತಾ, ನನ್ನನ್ನು ನಂದಿ ಬಸವರಾಜ್ ಅವರು ಚುನಾವಣಾ ಅಧಿಕಾರಿಯಾಗಿ ಮಾಡ್ತೀಯೇನಂತಂದೇಳಿ ಫೋನ್ ಮಾಡಿ ಕೇಳಿದ್ರು. ನನಗೂ ಒಂದಿಷ್ಟು ಆಸೆ ಇತ್ತು, ಯಾಕಂದರೆ ನನಗೆ ಚುನಾವಣೆ ಅಂದರೆ ಯಾವಾಗಲೂ ಕೂಡ ನಾನು ಆಸಕ್ತಿಯುತವಾಗಿ ಕೆಲಸ ಮಾಡ್ತೀನಿ. ಆಯ್ತು ಮಾಡ್ತೀನಿ ಅಂದಾಗ ದಿನಾಂಕ 25 ಜೂನ್ನಲ್ಲಿ ಬಳ್ಳಾರಿಯಲ್ಲಿ ಒಂದು ಸಭೆ ಕರೆದ್ರು. ಬಳ್ಳಾರಿಯಲ್ಲಿ ಲಿಂಗನಗೌಡರು ಅಂತಂದೇಳಿ ವೀರಶೈವ ಮಹಾಸಭಾದ ಒಂದು ಎಲೆಕ್ಷನ್ ಆಫೀಸರ್ಸ್ ಅವರು ಸಭೆ ಕರೆದು ಹೋದಾಗ ಅಲ್ಲಿ ನನಗೆ ಮೀಟಿಂಗ್ ಕರೆದು ಈ ಚೀಲ ಕೊಟ್ಟರು. ಏನೂ ಹೇಳಿಲ್ಲ, ಈ ಚೀಲ ತಗೊಂಡೋಗಪ್ಪ, ನಿನ್ನ ಕೆಲಸ ಮಾಡು, ಇಷ್ಟೇ. ಏನು ಹೇಳಿಲ್ಲ. ಈ ಚೀಲದಾಗ ಏನೈತೆ ಅಂತಲೂ ಹೇಳಿಲ್ಲ. ಈ ಚೀಲ ನೋಡಿದ ತಕ್ಷಣ ನನಗೂ, ಯಾಕಂದರೆ ಸ್ವಲ್ಪ ಅದ್ರಲ್ಲಿ ಏನಿದಾವೆ ಏನು ಅಂತ ಕೂಡ ನೋಡಲಿಲ್ಲ. ಈ ಚೀಲ ಹಿಡ್ಕೊಂಡು ಬಂದು ಕೂಡ್ಲಿಗೆ ಬಂದು 26ನೇ ತಾರೀಕು ನಾನು ಅದನ್ನೆಲ್ಲ ನೋಡಿದೆ. ವಿಸ್ತಾರವಾಗಿ ಎಲ್ಲ ವಿವರವಾದಂಥ ಒಂದು ಪುಸ್ತಕ ಇತ್ತು, ನಾಮಿನೇಷನ್ಸ್ ಇದ್ವು. ಅವೆಲ್ಲದನ್ನು ನೋಡಿದಾಗ ಭಾಳ ಸಂತೋಷ ಆಗ್ತದೆ. ಒಳ್ಳೆ ಅಚ್ಚುಕಟ್ಟಾಗಿ ಚುನಾವಣೆ ವ್ಯವಸ್ಥೆಯನ್ನು ಮಾಡ್ಲಿಕ್ಕೆ ನನಗೆ ಅನುಕೂಲ ಮಾಡಿಕೊಟ್ರು. ಅಲ್ಲಿನೇ ನಾನು ಯೋಚನೆ ಮಾಡಿದೆ, ಚುನಾವಣೆ ನಡೆಸಲಿಕ್ಕೆ ಅಥವಾ ಎಲೆಕ್ಷನ್ ನಾಮಿನೇಷನ್ ಒಂದು ತಗೊಳ್ಳಿಕ್ಕೆ ಒಂದು ಸ್ಥಳ ಬೇಕಾಗಿತ್ತು. ನಮ್ಮ ಸ್ನೇಹಿತರು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರನ್ನ ಕೇಳಿದೆ, ಸರ್ ನಿಮ್ಮ ಕಚೇರಿಯನ್ನು ನನಗೆ ಒಂದು ವಾರ ಬೇಕು, ನೀವು ಅವ್ರ ಕಚೇರಿಯನ್ನು ಪೂರ್ತಿ ಆ ಕಚೇರಿ ನಿನಗೆ ಬಿಟ್ಕೊಟ್ಬಿಡ್ತೀನಿ ಅಂತೇಳಿ ಬೀಗ ತೆಗೆದುಕೊಟ್ಟು ಬಂದರು. ನಿಜವಾಗ್ಲೂ ಅವರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕೆಂದರೆ ಆ ಸ್ಥಳಾವಕಾಶ ನಮಗೆ ಒಳ್ಳೆ ಶುಭ ಸೂಚನೆ. ಆ ಒಂದು ಸಂಘದ ಕಚೇರಿ ಇದೆ. ನಾನು ಕೂಡ ಪ್ರೌಢಶಾಲಾ ಸಹ ಶಿಕ್ಷಕರ ಅಧ್ಯಕ್ಷನಾಗಿದ್ದೆ ಅದೇ ಕಚೇರಿ ಒಳಗೆ. ಆ ನಿಟ್ಟಿನಲ್ಲಿ ನಾನು ಅದನ್ನ ಅವಿರೋಧವಾಗಿ ಆಯ್ಕೆ ಆಗಲಿಕ್ಕೆ ಅದೊಂದು ಶುಭ ಸ್ಥಳ ಅಂತಂದೇಳಿ ಆಯ್ಕೆ ಮಾಡಿಕೊಂಡೆ. ಎಲೆಕ್ಷನ್ ನಡೆದ್ರೆ ಎಲ್ಲಿ ಮಾಡ್ತೀರಿ ಅಂತ ಕೇಳಿದೆ ನಾನು, ಮತ್ತೆ ಫೋನ್ ಮಾಡಿ. ಅಲ್ಲಿ ಇವರು ಮತ್ತೆ ಈಗ ಸಂದರ್ಭ ಹೆಂಗೆ ಮಾಡೋದು, ಅಲ್ಲೇ ಮೇಲೆ ಇದೆ, ಎಲೆಕ್ಷನ್ ನಡೆಯೋಕ್ಕಾಗಲ್ಲ. ಹಿರೇಮಠ ವಿದ್ಯೆ ನಾನು ವೀರೇಶನ್ ಕೇಳಿದೆ, ಅವ್ರಿಗೆ ಮುಖ್ಯ ಗುರುಗಳು ಹಿರೇಮಠ ವಿದ್ಯಾಪೀಠ, ಸರ್ ನಿಮ್ಮ ಶಾಲೆಯಲ್ಲಿ ಎಲೆಕ್ಷನ್ ನಡೆಸ್ತೀವಿ 21ನೇ ತಾರೀಕು ಅಂತ ಕೇಳಿದಾಗ ಅವರು ಏ ಆಗಲಿ ಬಿಡ್ರಿ, ನಮ್ಮ ಶಾಲೆಗೆ ನೀವು ಯಾವಾಗ ಬರ್ರಿ ಅಂತ. ಅದಕ್ಕೂ ಸ್ಥಳಾವಕಾಶ ಮತ್ತು ಅದನ್ನು ಎಲೆಕ್ಷನ್ ನಡೆದ್ರೆ ಹಿರೇಮಠ ವಿದ್ಯಾಪೀಠ, ಅವರು ಹಿರೇಮಠ ವಿದ್ಯಾಪೀಠ ಅಂದ್ಕೊಳ್ಳಿ ವಿಜಯಕುಮಾರ್ ಕಾಲೇಜ್ ಅಂದರು. ವಿಜಯಕುಮಾರ್ ಕಾಲೇಜ್ ನೋಡ್ರಿ ಎಷ್ಟು ನೆನಪಿದೆ, ಅಲ್ಲಿ ಪ್ರಿನ್ಸಿಪಾಲ್ ಆಗಿದ್ದೆ ವಿಜಯಕುಮಾರ್ ಅಂತಂದ್ರೆ. ಆ ಕಾಲೇಜ್ ಅಲ್ಲಿ ವೀರಶೈವ ಮಹಾಸಭಾದೊಳಗೆ ಹೆಸರಿದೆ. ಹೌದು ಸರ್, ಅದೇ ಸ್ಥಳ ಒಳ್ಳೆ ಚೆನ್ನಾಗಿದೆ, ಅಲ್ಲೇ ಮಾಡ್ರಿ ಅಂತ. ಅದಾದ.
ಚುನಾವಣಾಧಿಕಾರಿಗಳು ಅವರಿಗೆ ಅಖಿಲ ಭಾರತ ವೀರಶೈವ ಮಹಾಸಭಾದಿಂದ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಯಾಕೆಂದರೆ ಒಂದು ವಿಷಯವನ್ನು ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇಲ್ಲಿ ಕೂಡ್ಲಿಗಿ ತಾಲೂಕು, ಎಸ್ಪೆಷಲಿ ಕೂಡ್ಲಿಗಿ ತಾಲೂಕಿನಲ್ಲಿ ಅಧ್ಯಕ್ಷರಾಗಬೇಕಂತಂದರೆ ತುಂಬ ಕಷ್ಟವಾದ ವಿಷಯ. ಪ್ರೌಢಶಾಲೆ ಆಗಿರಲಿ, NGO ಆಗಿರಲಿ, ಪ್ರಾಥಮಿಕವಾಗಿರಲಿ. ನಾವು 7.5 ವರ್ಷ ಕೂಡ್ಲಿಗಿ ಅಖಂಡ ಕೊಟ್ಟೂರು ಕೂಡ್ಲಿಗಿ ಎಲ್ಲ 7.5 ವರ್ಷ ಪ್ರೌಢಶಾಲಾ ಸಹ ಶಿಕ್ಷಣ ಸಂಘದ ಅಧ್ಯಕ್ಷ ಆಗಿದ್ದೆ, ಕೊಟ್ಟೂರು ಮತ್ತು ಕೂಡ್ಲಿಗಿ ಎಲ್ಲ ಸೇರಿ. ಅವಾಗೆಲ್ಲ ಯಾರು ನಮ್ಮ ಗಿರೀಶ್ ಸರು, ಸೂರಜ್ ಸರು ಮತ್ತು ನಮ್ಮ ಸಿದ್ದರಾಜ್ ಸರು ಹೆಗಲ ಮೇಲೆ ಹೆಗಲು ಕೊಟ್ಟು ನಮ್ಮನ್ನು ಗೆಲ್ಲಿಸಿದ್ರು ಅವರು. ಮತ್ತು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಆಗಬೇಕಾದ್ರೆ ಶಿವರಾಜ್ ಸರ್ ಅವರಿಗೆ ಇಡೀ ಎಲ್ಲರನ್ನೂ ಒತ್ತಡ್ಕೊಂಡು ಹೆಚ್ಚಿಗೆ ಮಾತಾಡಂಗಿಲ್ಲ ಹೊರಗೆ, ನಾವು ಮಾಡಿದ್ದು ಒಳಗಡೆ ಮಾಡ್ತೀವಿ. ಸಿದ್ದರಾಜ್ ಸರ್ನು ಕೂಡ ನಾವು ಮಾಡಿದ್ವಿ. ಮತ್ತು ಶೇಖರೇಶ್ ಸರ್ ಕಾರ್ಯದರ್ಶಿಗಳು ಮತ್ತು ಪ್ರೌಢಶಾಲಾ ಇದು ಪ್ರಾಥಮಿಕ ಶಾಲಾ ಶಿಕ್ಷಣ ಅಧ್ಯಕ್ಷರು ಕೊಟ್ರಗೌಡರು, ಎಲ್ಲರನ್ನೂ ನಾವು ನಮ್ಮವರನ್ನೇ ನಾವು ಮಾಡಿಕೊಂಡು ಮಾಡಿದ್ದು. ಅದು ಎಷ್ಟು ಹೋರಾಟ ಅಂತಂದರೆ ಅಷ್ಟಿಷ್ಟು ಹೋರಾಟ ಅಲ್ಲ, ಹೊರಗೆ ಗೊತ್ತಾಗಬಾರ್ದು, ನಾವು ಮಾಡಿದ್ದು ನಮ್ಮದು ಯಶಸ್ವಿ ಆಗಬೇಕು. ಇಷ್ಟು ಹೋರಾಟ ಮಾಡಿ ನಮ್ಮ ಬಾಂಧವ್ಯಗಳನ್ನು ಮತ್ತು ನಮ್ಮ ವೀರಶೈವ ಮಹಾಸಭಾವನ್ನು ಎತ್ತಿ ಹಿಡಿತಾರೆ. ಈಗ ಮೊದಲನೇದಾಗಿ ಈಗ ದೃಢೀಕರಣ ಪತ್ರ, ಪ್ರಮಾಣ ಪತ್ರವನ್ನು ಚುನಾವಣಾ ಅಧಿಕಾರಿಗಳಾದಂಥ ಶ್ರೀ ಸಿದ್ದರಾಜ್ ಸರ್ ಅವರು ನಮ್ಮ ನೂತನವಾಗಿ ಅಧ್ಯಕ್ಷ ಸ್ಥಾನವನ್ನು ನಿರ್ವಹಿಸಿದ ಜಿ ಸುನೀಲ್ ಗೌಡ ಪಾಟೀಲ್, ತಂದೆ ಲೋಕನಗೌಡ.
ನೋಡ್ರೆ ಬರ್ರಿ.
ಬರೀ ಗೌಡ ಬಾ ರಾಜು.
ಹಂಗೆ ಹಂಗೆ. ರಾಜಾ.
20 ಜನ ಹೋದಾರಪ್ಪ, ಒಬ್ಬರಿಗೆ ಇಷ್ಟ ಆದ್ರೆ.
ಅಧ್ಯಕ್ಷರ ವಿಶೇಷ ಇರಲಿ ಸ್ವಾಮಿ. ಅಧ್ಯಕ್ಷರ ವಿಶೇಷ ಇರಲಿ ಸ್ವಾಮಿ.
ನೆಕ್ಸ್ಟ್.
ಅವಿರೋಧವಾಗಿ ಆಯ್ಕೆಯಾಗಿರುವ ಅಭ್ಯರ್ಥಿಗಳ ಹೆಸರು ಈಗ ಶ್ರೀಮತಿ KHM Shailaja, ಗಂಡ MMJ Kumaraswamy ಅವರು ಬಂದು ಈ ಒಂದು
ಎಷ್ಟೊಂದು ದೇವ.
ನೀವು ಬರ್ತೀಯಲ್ಲ ಎಲ್ಲ ನೀಟಾಗಿ.
ಇರಲಿ, ಎಷ್ಟೊಂದು ದೇವ. ಇಲ್ಲ ಕೊಡೋಣ.
ಇಲ್ಲೇ ಕೊಡು, ಇಲ್ಲೇ ಕೊಡು, ಕೊಡು.
ಇಲ್ಲ ಕೊಡ.
ಶ್ರೀಮತಿ ಎ ಸುಮಂಗಳ ಈ ಶಿವರಾಜ್ ಸರ್ ಅವರು.
ಹಾಂ ಗುರುಳೆ.
ಶ್ರೀಮತಿ KHM Annapurnadevi.
Check ಮಾಡಿ. ಹ್ಞೂ. ಹಾಂ, ಸರಿ.
ಶ್ರೀಮತಿ ಮಂಜುಳಾ.